ಹಾ, ಬರ್ರಿ ಬರ್ರಿ ಬರ್ರಿ.
ಅವ್ರಿಗಾಗಿ ಅವರು ಈ ಭಾಗದಲ್ಲಿ ಇನ್ನೂ ನೂರು ವರ್ಷ ಬದುಕಬೇಕಂತ ನಮ್ಮ ಆಸೆ. ಪ್ರತಿಯೊಬ್ಬರು ಹಬ್ಬ ಮಾಡ್ಕೊಳ್ಳಿ ಅಂತ ಎಣ್ಣೆ, ಬೇಳೆ, ಈ ಬೆಲ್ಲ ಎಲ್ಲಾನು ಅವರು ಕೊಡ್ತಾ ಇದ್ದಾರೆ.
ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ ಅವರಿಂದ ಯುಗಾದಿ ಹಬ್ಬಕ್ಕಾಗಿ ಐದು ಸಾವಿರ ಬಡ ಕುಟುಂಬಗಳಿಗೆ ಯುಗಾದಿ ಹಬ್ಬದ ದಿನಸಿ ಸಾಮಗ್ರಿಗಳ ಕಿಟ್ ವಿತರಣೆ. ಕಳೆದ ಹತ್ತು ವರ್ಷಗಳಿಂದ ಗರುಡಾಚಾರ್ಪಾಳ್ಯ, ಕಾವೇರಿ ನಗರ ಸೇರಿದಂತೆ ಸುತ್ತಮುತ್ತಲಿನ ಬಡ ನಿವಾಸಿಗಳಿಗೆ ಎಂಟಿಬಿ ನಾಗರಾಜ್ ಅವರು ಯುಗಾದಿ, ದೀಪಾವಳಿ ಸೇರಿದಂತೆ ಅವರ ಹುಟ್ಟುಹಬ್ಬಕ್ಕೆ ದಿನಸಿ ಸಾಮಗ್ರಿಗಳ ಕಿಟ್ಟನ್ನು ವಿತರಿಸುತ್ತಿದ್ದಾರೆ. ಹಾಗೆ ಪ್ರತಿ ತಿಂಗಳು ಹನ್ನೆರಡನೇ ತಾರೀಕು ಸುಮಾರು ಐನೂರರಿಂದ ಎಂಟುನೂರು ಜನ ಅಂಧರಿಗೆ ಐನೂರು ರೂಪಾಯಿ ಮಾಶಾಸನ ನೀಡುವ ಮುಖಾಂತರವಾಗಿ ಉಚಿತವಾಗಿ ಅನ್ನದಾನವನ್ನು ಮಾಡುತ್ತಿದ್ದಾರೆ. ವರ್ಷಕ್ಕೆ ಮೂರ್ನಾಲ್ಕು ಬಾರಿ ಈ ರೀತಿ ಬಡವರ ಸೇವೆಯನ್ನು ಮಾಡುತ್ತಿರುವ ಎಂ ಟಿ ಬಿ ನಾಗರಾಜ್ ಅವರು ಯುಗಾದಿ ಹಬ್ಬಕ್ಕಾಗಿ ಹತ್ತು ವರ್ಷಗಳಿಂದ ಅಕ್ಕಿ, ಬೇಳೆ, ಮೈದಾ, ಎಣ್ಣೆ ಸೇರಿದಂತೆ ಯುಗಾದಿ ಹಬ್ಬದ ಸಾಮಗ್ರಿಗಳನ್ನು ನೀಡುತ್ತಿದ್ದಾರೆ. ಯಾರೊಬ್ಬ ಬಡವರು ಕೂಡ ಹಬ್ಬ ಆಚರಣೆ ಮಾಡಲು ಕಷ್ಟಪಡಬಾರದು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಬೇಕು. ಹಾಗಾಗಿ ನಮ್ಮ ಕಡೆಯಿಂದ ಒಂದು ಸಣ್ಣ ಉಡುಗೊರೆಯನ್ನು ಹಬ್ಬದ ಸಾಮಗ್ರಿಗಳಾಗಿ ನೀಡುತ್ತಿದ್ದೇವೆ ಎಂದಿದ್ದಾರೆ. ಯುಗಾದಿ ಹಬ್ಬದ ದಿನಸಿ ಕಿಟ್ಟನ್ನು ಪಡೆದ ಸಾರ್ವಜನಿಕರು ಮಾಜಿ ಸಚಿವರಾದ ಎಂ ಟಿ ಬಿ ನಾಗರಾಜ್ ಅವರ ಕುಟುಂಬದ ಬಗ್ಗೆ ಈ ರೀತಿಯಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಮಲ್ಲಿಗೆಮ್ಮ ಕಾವೇರಿನವರು ಸುಮಾರು ವರ್ಷದಿಂದ ಕೊಡ್ತಾ ಇದ್ದಾರೆ. ಉಗಾದಿ ಉಗಾದಿ ಎಲ್ಲ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಎಮ್ ಟಿ ಬಿ ವರ್ಷ ವರ್ಷ ಕೊಡ್ತಾರೆ. ಎಣ್ಣೆ, ಬೇಳೆ, ಅಕ್ಕಿ.
ಎಮ್ ಟಿ ಬರು ಬೇಳೆ, ಎಣ್ಣೆ, ಅಕ್ಕಿ ಎಲ್ಲ ಕೊಡ್ತಾರೆ. ಯುಗಾದಿ ಹಬ್ಬದ ದಿನ ಕೊಡ್ತಾರೆ. ಹೊಸ ವರ್ಷ ಕೊಡ್ತಾರೆ. ದೀಪಾವಳಿಗೆ ಏನು ಬಟ್ಟೆ ಕೊಡ್ತಾರೆ, ಇವಾಗ ಯುಗಾದಿಗೆ ಕೊಡ್ತಾರೆ ಬೇಳೆ ಎಣ್ಣೆ ಎಲ್ಲ ಕೊಡ್ತಾರೆ. ಬೇಳೆ, ಎಣ್ಣೆ, ಬೆಲ್ಲ, ಮೈದಾ ಕೊಡ್ತಾರೆ.
ಅಂತ ಕಾವೇರಿ ನಗರ ಇದು ನಾವು ಎಂ ಟಿ ಬಿ ಅಣ್ಣವರ ಹಿಂಬಾಲಕರು. ಆದರೆ ಎಂ ಟಿ ಬಿ ಅಣ್ಣವರು ವರ್ಷ ವರ್ಷ ದೀಪಾವಳಿಗಿರ್ಬೋದು, ಬರ್ತಡೇಗಿರ್ಬೋದು, ಪ್ರತಿ ಇದಕ್ಕೂ ಊಟ ಮತ್ತು ಈ ಒಂದು ಹಬ್ಬ ಸಾಮಗ್ರಿಗಳ ಇದ್ರ ಬಗ್ಗೆ ವರ್ಷ ವರ್ಷನೂ ಆಗಲಿ, ವರ್ಷಕ್ಕೆ ಮೂರ್ನಾಲ್ಕು ಟೈಮ್ ಅವರು ಬಡವರಿಗೆ ಒಂದು ಅಕ್ಕಿ, ಬೇಳೆ, ಬೆಲ್ಲ, ದೀಪಾವಳಿ ಟೈಮಲ್ಲಿ ಎಣ್ಣೆ, ಆ ದೀಪಾವಳಿಗೆ ಏನು ಸಾಮಗ್ರಿ ಬೇಕೋ ಆ ಹಬ್ಬಕ್ಕಾಗಂಥದ್ದು ಕೊಡ್ತಾರೆ. ಅವ್ರ ಬರ್ತಡೇಗೆ ಸಾಕಷ್ಟು ಬಡವರಿಗೆ ಬಟ್ಟೆ ದಾನ ಮಾಡ್ತಾರೆ. ಅವರು ಒಂದು ದಾನ ಶೂರಕರ್ಣ ಅಂತ ಇವತ್ತು ಈ ಭಾಗದಲ್ಲಿ ಹೆಸರಾಗಿದ್ದಂಥ ಒಂದು ವ್ಯಕ್ತಿ ನಮ್ಮ ಎಂ ಟಿ ಬಿ ಅಣ್ಣವರು. ಪ್ರತಿ ತಿಂಗಳು ಈ ಅಂಗವಿಕಲರಿಗೆ, ವಯಸ್ಸಾದ ವೃದ್ಧರಿಗೆ ಪ್ರತಿ ತಿಂಗಳು ಅವ್ರಿಗೆ ಒಂದಷ್ಟು ಹಣ ಕೊಡ್ತಾ ಇರ್ತಾರೆ. ಕಣ್ಣಿಲ್ದು ಬ್ರೈನ್ಗೆ ಎಲ್ರಿಗೂ ಕೊಡ್ತಾ ಇರ್ತಾರೆ ಅವರು. ಊಟ, ಅನ್ನದಾನಗಳು ಪ್ರತಿಯೊಂದು ಮಾಡ್ತಾ ಇರ್ತಾರೆ ಅವರು. ಬಡವ್ರಿಗಾಗಿ ಅವರು ಈ ಭಾಗದಲ್ಲಿ ಇನ್ನೂ ನೂರು ವರ್ಷ ಬದುಕಬೇಕಂತ ನಮ್ಮ ಆಸೆ. ಯುಗಾದಿಗೆ ಎಣ್ಣೆ, ಬೇಳೆ, ಬೆಲ್ಲ ಇದನ್ನ ಇವತ್ತು ಯಾರು ಶಕ್ತಿ ಇಲ್ದಂಥವ್ರು ಮಾಡ್ಕೊಳ್ಳಿ ಅಂತ ಅವ್ರಿಗೆ ಒಂದು ಇದು ಹಬ್ಬಕ್ಕೆ ಪ್ರತಿಯೊಬ್ಬರು ಹಬ್ಬ ಮಾಡ್ಕೊಳ್ಳಿ ಅಂತ ಎಣ್ಣೆ, ಬೇಳೆ, ಈ ಬೆಲ್ಲ ಎಲ್ಲಾನು ಅವರು ಕೊಡ್ತಾ ಇದ್ದಾರೆ. ಎಲ್ಲರೂ ಪ್ರತಿಯೊಬ್ಬರು ಹಬ್ಬ ಮಾಡಿ ಪ್ರತಿಯೊಬ್ಬರು ಯುಗಾದಿ ಖುಷಿಯಾಗಿರ್ಲಿ ಅಂತ ಅವರು ಒಂದು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ.